ನಮಸ್ಕಾರ ವೀಕ್ಷಕರೇ, ಮಳೆಗಾಲದಲ್ಲಿ ಆರೋಗ್ಯವಾಗಿ ಮತ್ತು ಸುರಕ್ಷಿತವಾಗಿರಲು ಹತ್ತು ಪ್ರಮುಖ ಸಲಹೆಗಳು. ಬೇಸಿಗೆ ಮುಗಿದಿದೆ ಮತ್ತು ನಾವು ಮತ್ತೆ ವರ್ಷದ ಬಹುನಿರೀಕ್ಷಿತ ಋತುವಿನಲ್ಲಿ ಬಂದಿದ್ದೇವೆ. ಮಳೆಗಾಲ, ಇದನ್ನು ಮಾನ್ಸೂನ್ ಅಥವಾ ಮಳೆಯ ಹವಾಮಾನ ಎಂದು ಕರೆಯಿರಿ. ಹೂವುಗಳು, ಮರಗಳು, ಪ್ರಾಣಿಗಳು, ಕೀಟಗಳು ಮತ್ತು ದುಃಖಕರವೆಂದರೆ ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳು ಸಹ ಎಲ್ಲವನ್ನೂ ಜೀವಕ್ಕೆ ಬರುವ ವರ್ಷದ ಸಮಯ. ಮಳೆಗಾಲ ಆರಂಭವಾಗುತ್ತಿದ್ದಂತೆಯೇ ಆಹ್ವಾನಿಸದ ಸೊಳ್ಳೆಗಳು ಡೆಂಗ್ಯೂ, ಚಿಕನ್ಗುನ್ಯಾ, ಮಲೇರಿಯಾದಂಥ ರೋಗಗಳ ರೂಪದಲ್ಲಿ ಜನರನ್ನು ಕಾಡುತ್ತಿವೆ. ಆರೋಗ್ಯಕರ ಮತ್ತು ಸುರಕ್ಷಿತವಾಗಿರಲು ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ಕೆಲವು ಮಳೆಗಾಲ ಮುನ್ನೆಚ್ಚರಿಕೆಗಳನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಕೊನೆಯವರೆಗೆ ನೋಡಿ. ಮಳೆಗಾಲದಲ್ಲಿ ಹರಡುವ ಎಂಟು ಸಾಮಾನ್ಯ ರೋಗಗಳು. ಮಳೆಗಾಲವನ್ನು ರೋಗಗಳ ಕಾಲ ಎನ್ನುವುದರಲ್ಲಿ ತಪ್ಪೇನಿಲ್ಲ. ವಿಶೇಷವಾಗಿ ಮಾನ್ಸೂನ್ ಸಮಯದಲ್ಲಿ ಹರಡುವ ರೋಗಗಳ ಪಟ್ಟಿ ಇಲ್ಲಿದೆ. ಅತಿಸಾರ, dengue, malaria, chikungunya, typhoid, cholera, viral ಜ್ವರ, ಸಾಮಾನ್ಯ ಶೀತ ಮತ್ತು ಜ್ವರ, ಕಲುಷಿತ ನೀರನ್ನು ಕುಡಿಯುವುದು ಅಥವಾ ಕೊಳಕು ಕೈಗಳಿಂದ ತಿನ್ನುವುದು ಮುಂತಾದ ಕಳಪೆ ನೈರ್ಮಲ್ಯ ಅಭ್ಯಾಸಗಳಿಂದ ಈ ಕೆಲವು ರೋಗಗಳು ಉಂಟಾಗುತ್ತವೆ. ಇದಲ್ಲದೆ ಮಳೆಗಾಲದಲ್ಲಿ ಸೊಳ್ಳೆ ಕಡಿತದಿಂದ ಇತರ ಕೆಲವು ರೋಗಗಳು ಬರಬಹುದು. ಈಗ ಪ್ರಶ್ನೆ ಬರುತ್ತದೆ, ಮಾನ್ಸೂನ್ನಲ್ಲಿ ಆರೋಗ್ಯವಾಗಿರುವುದು ಹೇಗೆ? ಆದ್ದರಿಂದ ನಿಮ್ಮ ಮತ್ತು ನಿಮ್ಮ ಕುಟುಂಬದ ಆರೋಗ್ಯ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಲು ಹತ್ತು ಪ್ರಮುಖ ಮಾನ್ಸೂನ್ ಆರೋಗ್ಯ ಸಲಹೆಗಳು ಇಲ್ಲಿವೆ. ಮಳೆಗಾಲದ ಟಾಪ್ ಹತ್ತು ಆರೋಗ್ಯ ಸಲಹೆಗಳು. ಒಂದು, ಶುದ್ಧ ನೀರನ್ನು ಕುಡಿಯಿರಿ. ಸಡಿಲ ಚಲನೆಗಳು, ಅತಿಸಾರ ಮತ್ತು ಆಹಾರ ವಿಷಪೂರಿತ ಮಳೆಗಾಲದ ಕೆಲವು ಸಾಮಾನ್ಯ ಅಡ್ಡ ಪರಿಣಾಮಗಳಾಗಿವೆ. ಮಳೆಗಾಲದಲ್ಲಿ ಕೊಳಕು ಅಥವಾ ಕಲುಷಿತ ನೀರನ್ನು ಕುಡಿಯುವುದರಿಂದ ಅವು ಹೆಚ್ಚಾಗಿ ಉಂಟಾಗುತ್ತವೆ. ಮಳೆಗಾಲದಲ್ಲಿ ಇಂತಹ ಕಾಯಿಲೆಗಳಿಂದ ದೂರವಿರಲು ಫಿಲ್ಟರ್ ಶುದ್ಧೀಕರಿಸಿದ ಅಥವಾ ಕುದಿಸಿದ ನೀರನ್ನು ಕುಡಿಯಲು ಮರೆಯದಿರಿ. ಎರಡು, ವಿಟಮಿನ್ ಸಿ ಯೊಂದಿಗೆ ನಿಮ್ಮ ರೋಗ ನಿರೋಧಕ ಶಕ್ತಿಯನ್ನು ಬಲಪಡಿಸಿ. ಹಾಗಾದರೆ ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳು ತಮ್ಮ ಜನಸಂಖ್ಯೆಯನ್ನು ಹೆಚ್ಚಿಸಲು ಮಾನ್ಸೂನ್ ಸೂಕ್ತ ಸಮಯವೆಂದು ಕಂಡುಕೊಂಡರೆ ಏನು? ನೀವು ನಿಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಬಹುದು ಮತ್ತು ಅವುಗಳ ವಿರುದ್ಧ ರಕ್ಷಣಾತ್ಮಕ ಗುರಾಣಿಯನ್ನು ಪಡೆಯಬಹುದು. ಇದಕ್ಕಾಗಿ ನಿಮ್ಮ ಆಹಾರದಲ್ಲಿ ಭಾರತೀಯ ನೆಲ್ಲಿಕಾಯಿ ಅಥವಾ ಆಮ್ಲ ಕಿತ್ತಳೆ ನಿಂಬೆಹಣ್ಣು, ಚ್ಯವನ್ಪ್ರಾಶ್ ಮತ್ತು ತಾಜಾ ಹಸಿರು ತರಕಾರಿಗಳಂತಹ ಆಹಾರ ಪದಾರ್ಥಗಳನ್ನು ಸೇವಿಸುವ ಮೂಲಕ ನಿಮ್ಮ ವಿಟಮಿನ್ ಸಿ ಸೇವನೆಯನ್ನು ಹೆಚ್ಚಿಸಿ.
ಮೂರು, ನಿಮ್ಮ ಕೈಗಳನ್ನು ನಿಯಮಿತವಾಗಿ ಸ್ಯಾನಿಟೈಸ್ ಮಾಡಿ. ಶುಚಿಗೊಳಿಸುವ ಮತ್ತು ನಿಯಮಿತವಾಗಿ ಕೈ ತೊಳೆಯುವ ಪ್ರಾಮುಖ್ಯತೆಯನ್ನು ನಮಗೆ ಕಲಿಸಿದ ಸಾಂಕ್ರಾಮಿಕ ರೋಗಕ್ಕೆ ಧನ್ಯವಾದಗಳು. ನಾವು ಈಗ ನಮ್ಮ ಪರವಾಗಿ ಮಾತ್ರ ಇರುವ ಅಭ್ಯಾಸವನ್ನು ಪಡೆದುಕೊಂಡಿದ್ದೇವೆ. ಸೂಕ್ಷ್ಮಜೀವಿಗಳು ಮತ್ತು ಸೂಕ್ಷ್ಮಜೀವಿಗಳನ್ನು ಕೊಲ್ಲಲು ಶಾಲಾ ಸಮಯದಲ್ಲಿ ಆಗಾಗ್ಗೆ ಕೈಗಳನ್ನು ಸ್ವಚ್ಛಗೊಳಿಸಲು ಅಥವಾ ತೊಳೆಯಲು ಅವರಿಗೆ ನೆನಪಿಸುವ ಮೂಲಕ ಉತ್ತಮ ನೈರ್ಮಲ್ಯದ ಪ್ರಾಮುಖ್ಯತೆಯನ್ನು ನಿಮ್ಮ ಮಕ್ಕಳಿಗೆ ಕಲಿಸಲು ಪ್ರಯತ್ನಿಸಿ. ಈ ರೋಗಾಣುಗಳು ವಿಶೇಷವಾಗಿ ಈ ಋತುವಿನಲ್ಲಿ ಆಗಮಿಸುತ್ತವೆ. ನಾಲ್ಕು, ಹೊಸದಾಗಿ ಬೇಯಿಸಿದ ಮನೆ ಆಹಾರವನ್ನು ಸೇವಿಸಿ. ಬೀದಿಯ ಆಹಾರವನ್ನು ತಿನ್ನುವುದನ್ನು ನಿರ್ಬಂಧಿಸಬೇಕು ಮತ್ತು ಈ ಋತುವಿನಲ್ಲಿ ನೀವು ಹೊಸದಾಗಿ ಬೇಯಿಸಿದ ಮನೆಯ ಆಹಾರದ ಮೇಲೆ ಮಾತ್ರ ಗಮನ ಹರಿಸಬೇಕು. ಮಳೆಗಾಲದಲ್ಲಿ ಬೀದಿ ಆಹಾರವನ್ನು ತಯಾರಿಸುವಾಗ ಯಾವುದೇ ನೈರ್ಮಲ್ಯ ಮಾನದಂಡಗಳನ್ನು ಅನುಸರಿಸಲಾಗಿದೆಯೇ ಅಥವಾ ಇಲ್ಲವೇ ಎಂಬುದು ನಿಮಗೆ ತಿಳಿದಿಲ್ಲ. ಹಾಗಾಗಿ ಕಲುಷಿತ ಬೀದಿ ಆಹಾರವನ್ನು ಸೇವಿಸುವ ಮೂಲಕ ನೀವು ಅನಾರೋಗ್ಯಕ್ಕೆ ಒಳಗಾಗಬಹುದು. ಐದು, ನಿಮ್ಮ ಹಣ್ಣುಗಳನ್ನು ಬುದ್ಧಿವಂತಿಕೆಯಿಂದ ಆರಿಸಿ. ಮಳೆಗಾಲದಲ್ಲಿ ಆರೋಗ್ಯಕರ ಹಣ್ಣುಗಳನ್ನು ತಿನ್ನುವುದು ಒಳ್ಳೆಯದು, ಆದರೆ ನೀವು ತಿನ್ನುವ ಹಣ್ಣುಗಳ ಬಗೆಗೆ ಗಮನವಿರಲಿ. ಅತಿಸಾರದ ಸಮಸ್ಯೆಯನ್ನು ದೂರವಿರಿಸಲು ಮಾನ್ಸೂನ್ನಲ್ಲಿ ಕಲ್ಲಂಗಡಿ ಮತ್ತು ಸೀತಾಫಲವನ್ನು ತಪ್ಪಿಸಿ. ಮೂಸಂಬಿ, ಕಿತ್ತಳೆ, ಸೇಬು, ಬಾಳೆಹಣ್ಣು, ಮಾವು, ಪೇರಳೆ ಮತ್ತು ಪಪ್ಪಾಯಿಯಂತಹ ಇತರ ಆರೋಗ್ಯಕರ ಪರ್ಯಾಯಗಳಿಗೆ ಹೋಗಿ. ಆರು, ಪ್ರೋಬಯಾಟಿಕ್ ಆಹಾರ ಮತ್ತು ಪಾನೀಯಗಳಿಗೆ ಹೋಗಿ. ಮಳೆಗಾಲದಲ್ಲಿ ಆರೋಗ್ಯಕರವಾಗಿರಲು ಕೆಲವು ಪ್ರೋಬಯಾಟಿಕ್ ಆಹಾರಗಳು ಮತ್ತು ಪಾನೀಯಗಳೊಂದಿಗೆ ನಿಮ್ಮ ಅಡುಗೆಮನೆ ಮತ್ತು ರೆಫ್ರಿಜರೇಟರ್ ಅನ್ನು ಸಂಗ್ರಹಿಸಿ. ನಿಮ್ಮ ಕರುಳಿನ ಆರೋಗ್ಯವನ್ನು ಕ್ರಮವಾಗಿ ಇರಿಸಿಕೊಳ್ಳಲು ಮೊಸರು ಮತ್ತು ಪ್ರೋಬಯಾಟಿಕ್ ಪಾನೀಯಗಳಿಗೆ ಹೋಗಿ. ಇದು ಟೈಫಾಯ್ಡ್ ಮತ್ತು ಕಾಲರಾ, ಎರಡು ಸಾಮಾನ್ಯ ಮಾನ್ಸೂನ್ ಸಂಬಂಧಿತ ರೋಗಗಳ ಸಾಧ್ಯತೆಯನ್ನು ಕಡಿಮೆ ಮಾಡುತ್ತದೆ. ಏಳು, ಮನೆಯಲ್ಲಿ ನಿಂತ ನೀರನ್ನು ಇಡಬೇಡಿ. ಮಳೆಗಾಲ ಬಂದರೆ ರಸ್ತೆಗಳಲ್ಲಿ ನೀರು ನಿಲ್ಲುವುದು, ಹೊಂಡಗುಂಡಿಗಳು, ಮನೆಗಳಲ್ಲಿನ ಗಿಡಗುಂಟಿಗಳಲ್ಲಿ ನೀರು ನಿಲ್ಲುವುದು ಸಾಮಾನ್ಯ ಸಮಸ್ಯೆಯಾಗಿದೆ. ನಿಂತ ನೀರು ಸೊಳ್ಳೆಗಳ ಸಂಖ್ಯೆಯಲ್ಲಿ ವೃದ್ಧಿಯಾಗಲು ಪರಿಪೂರ್ಣ ಸಂತಾನೋತ್ಪತ್ತಿಯ ಸ್ಥಳವಾಗಿ ಕಾರ್ಯನಿರ್ವಹಿಸುತ್ತದೆ. ಆದ್ದರಿಂದ ನಿಮ್ಮ ವಾಟರ್ ಕೂಲರ್ಗಳನ್ನು, ಹೂವಿನ ಕುಂಡಗಳು ಮತ್ತು ತೊಟ್ಟಿಗಳನ್ನು ಒಣಗಿಸಲು ಅಥವಾ ಅವುಗಳ ನೀರನ್ನು ನಿಯಮಿತವಾಗಿ ಬದಲಿಸಲು ಖಚಿತಪಡಿಸಿಕೊಳ್ಳಿ. ಎಂಟು, ನಿಯಮಿತವಾಗಿ ವ್ಯಾಯಾಮ ಮಾಡಿ. ಇದು ಮಾನ್ಸೂನ್ ಆರೋಗ್ಯದ ಪ್ರಮುಖ ಸಲಹೆಗಳಲ್ಲಿ ಒಂದಾಗಿದೆ. ನಿಮ್ಮ ವ್ಯಾಯಾಮವನ್ನು ಬಿಟ್ಟುಬಿಡಲು ಮಳೆಯ ಕ್ಷಮಿಸಿಬಿಡಬೇಡಿ. ಹಾಗಾದರೆ ಹೊರಗೆ ಮಳೆ ಬಂದರೆ ಸ್ಕ್ವಾಟ್ಗಳು, ಬರ್ಪಿಗಳು, ಹಗ್ಗ ಜಂಪಿಂಗ್ ಮತ್ತು ಯೋಗವನ್ನು ಪ್ರಯತ್ನಿಸುವ ಮೂಲಕ ನೀವು ಇನ್ನೂ ಮನೆಯಲ್ಲಿ ವ್ಯಾಯಾಮ ಮಾಡಬಹುದು. ವ್ಯಾಯಾಮ ಮಾಡಿದವರಿಗೆ ಹೋಲಿಸಿದರೆ ನಿಯಮಿತವಾಗಿ ವ್ಯಾಯಾಮ ಮಾಡುವವರು ಕಡಿಮೆ ಅನಾರೋಗ್ಯಕ್ಕೆ ಒಳಗಾಗುತ್ತಾರೆ. ಒಂಬತ್ತು. ಕೀಟ ನಿವಾರಕಗಳನ್ನು ಬಳಸಿ. ಮಾನ್ಸೂನ್ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಲು ಕೀಟ ನಿವಾರಕಗಳನ್ನು ಬಳಸುವುದು ಒಂದು ಪ್ರಮುಖ ಹಂತವಾಗಿದೆ ಎಂದು ಹೇಳಬೇಕಾಗಿಲ್ಲ. ಮೊದಲೇ ಹೇಳಿದಂತೆ ಮಾನ್ಸೂನ್ ಋತುವಿನಲ್ಲಿ ಕೀಟಗಳು ಮತ್ತು ಸೊಳ್ಳೆಗಳು ತ್ವರಿತ ವೇಗದಲ್ಲಿ ಗುಣಿಸುತ್ತವೆ. ಮಹಡಿಗಳನ್ನು ಒರೆಸಲು ದ್ರವ ಫಿನೈಲ್ ಮತ್ತು ಕೀಟಗಳನ್ನು ದೂರವಿರಿಸಲು ಕೀಟ ನಿವಾರಕಗಳನ್ನು ಬಳಸಿ. ಹತ್ತು. ವೃತ್ತಿಪರ ಕೀಟ ನಿಯಂತ್ರಣ. ಮೇಲೆ ತಿಳಿಸಲಾದ ಎಲ್ಲ ಮಾನ್ಸೂನ್ ಸುರಕ್ಷತಾ ಸಲಹೆಗಳನ್ನು ಅನುಸರಿಸಿದರೂ ಸಹ ನೀವು ಅಥವಾ ನಿಮ್ಮ ಕುಟುಂಬದ ಸದಸ್ಯರು ಮಳೆಗಾಲದಲ್ಲಿ ಅನಾರೋಗ್ಯಕ್ಕೆ ಒಳಗಾಗುತ್ತಿದ್ದರೆ ನಿಮಗೆ ತಜ್ಞರ ಸಹಾಯದ ಅಗತ್ಯವಿದೆ. ನಿಮ್ಮ ಸಂಪೂರ್ಣ ಮನೆಯನ್ನು ಸೋಂಕುರಹಿತಗೊಳಿಸಲು ವೃತ್ತಿಪರ ಕೀಟ ನಿಯಂತ್ರಣ ಅಥವಾ ಮನೆ ಶುಚಿಗೊಳಿಸುವ ಸೇವೆಗೆ ಹೋಗಿ. ಈ ತರಬೇತಿ ಪಡೆದ ನೈರ್ಮಲ್ಯ ತಜ್ಞರು ನಿಮ್ಮ ಮನೆಯಿಂದ ಈ ಕೀಟಗಳನ್ನು ತೆಗೆದುಹಾಕಬೇಕು ಎಂದು ತಿಳಿಸಿದ್ದಾರೆ. ಇದರಿಂದಾಗಿ ನೀವು ಆರೋಗ್ಯಕರವಾಗಿ ನಿಮ್ಮ ಕುಟುಂಬದೊಂದಿಗೆ ಉಲ್ಲಾಸಕರ ಮಳೆಯನ್ನು ಆನಂದಿಸಬಹುದು. ಈ video ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. video ನೋಡಿದ್ದಕ್ಕೆ ಧನ್ಯವಾದಗಳು.